ಮಂಡ್ಯ ಜಿಲ್ಲಾ ಜೆಡಿಎಸ್ ಪಕ್ಷದ ವತಿಯಿಂದ ಮಣ್ಣಿನ ಮಗ ಮಾಜಿ ಪ್ರಧಾನಮಂತ್ರಿ ಎಚ್.ಡಿ. ದೇವೇಗೌಡರ ಹುಟ್ಟುಹಬ್ಬದ ಪ್ರಯುಕ್ತ ಜೆಡಿಎಸ್ ಕಾರ್ಯಕರ್ತರು ನಗರದ ವಿದ್ಯಾಗಣಪತಿ ದೇವಾಲಯದಲ್ಲಿ ವಿಶೇಷ ಪೂಜೆ ಆಯೋಜಿಸಿದ್ದರು. ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಮುಖಂಡ ಹಾಗೂ ಮನ್ಮುಲ್ ನಿರ್ದೇಶಕ ಬಿಆರ್ ರಾಮಚಂದ್ರ ಮಾತನಾಡಿ, ದೇಶ ಕಂಡ ಅಪ್ರತಿಮ ನಾಯಕ ಮಾಜಿ ಪ್ರಧಾನಮಂತ್ರಿ ಎಚ್.ಡಿ. ದೇವೇಗೌಡ ಅವರು ರೈತರ ಬಗ್ಗೆ ಕಾಳಜಿ ಹೊಂದಿದ್ದು, ರೈತರ ಬಗ್ಗೆ ದನಿ ಎತ್ತಿ ಹೋರಾಟ ಮಾಡಿದ್ದಾರೆ. ಎಚ್.ಡಿ. ದೇವೇಗೌಡರಿಗೆ ರೈತರ ಬಗ್ಗೆ ಹೋರಾಟ ಮಾಡುವ ಶಕ್ತಿಯನ್ನು ದೇವರು ಕೊಡಲಿ, ಅವರ ಸೇವೆ ಇನ್ನೂ ಅಗತ್ಯವಿದೆ, ಅವರಿಗೆ ಆಯಸ್ಸು ಆರೋಗ್ಯವನ್ನು ದೇವರು ಕರುಣಿಸಲಿ ಎಂದು ಪ್ರಾರ್ಥಿಸಿದರು.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ರೈತ ನಾಯಕರು, ರೈತರ ಬಗ್ಗೆ ಒಂದು ಕಾಳಜಿಯನ್ನು ವಹಿಸಿ ರೈತರ ಬಗ್ಗೆ ಹೋರಾಟವನ್ನು ಮಾಡ್ಕೊಂಡು ಬಂದ ಇವತ್ತು ದೇಶ ಕಂಡಂಥ ಮಾಜಿ ಪ್ರಧಾನಮಂತ್ರಿಗಳು, ನಮ್ಮೆಲ್ಲರ ದೇವರು ಅಂತ ಆಗಿರುವಂಥ ದೇವೇಗೌಡ ಅಪ್ಪಾಜಿಯವರ ಇವತ್ತು ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಗಣಪತಿ ದೇವಸ್ಥಾನದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ರಮೇಶಣ್ಣವರು, ಹಾಗೆ ನಮ್ಮ ನಾಗೇಶಣ್ಣವರು, ಎಲ್ಲ ನಗರಸಭಾ ಸದಸ್ಯರು, ಮುಖಂಡರು, ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ಹಾಗೂ ದೇವೇಗೌಡ ಅಪ್ಪಾಜಿಯವರ ಅಭಿಮಾನಿಗಳು ಇವತ್ತು ಸೇರಿ ದೇವರಲ್ಲಿ ನಮ್ಮ ದೇವೇಗೌಡ ಅಪ್ಪಾಜಿಯವರಿಗೆ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ, ಮುಂದೆ ನಮ್ಮ ರೈತರಿಗೆಲ್ಲ ಹೋರಾಟ ಮಾಡುವಂಥ ಶಕ್ತಿಯನ್ನು ಕೊಡಲಿ ಅವರಿಗೆ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ಇವತ್ತು ಪೂಜೆ ಸಲ್ಲಿಸಿದ್ವಿ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮೆಲ್ಲರ ಮುಖಾಂತರ ನಾವು ಅವರಿಗೆ ಸಲ್ಲಿಸ್ತಾ, ಹಾಗೆ ದೇವರಲ್ಲಿ ಮತ್ತೊಮ್ಮೆ ನಾವು ಎಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್ ಮಾತನಾಡಿ, ರೈತಾಪಿ ವರ್ಗಗಳಿಗೆ ಹಾಗೂ ಜೆಡಿಎಸ್ ಕಾರ್ಯಕರ್ತರಿಗೆ ಮುಖಂಡರಿಗೆ ಶುಭದಿನ. ದೇಶವನ್ನಾಳಿದ ಹಿರಿಯ ಮುತ್ಸದ್ದಿ, ಎಲ್ಲರಿಗೂ ಬೇಕಾದ ವ್ಯಕ್ತಿ ಯಾರು ಅಂದರೆ ಎಚ್.ಡಿ. ದೇವೇಗೌಡರು ಎಂದು ಹೇಳಿದರು. 92 ವಸಂತಗಳನ್ನು ಪೂರೈಸಿ 93ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಎಚ್.ಡಿ. ದೇವೇಗೌಡರಿಗೆ ದೇವರು ಆರೋಗ್ಯ ಕರುಣಿಸಲಿ, ಅವರ ಸೇವೆ ದೇಶಕ್ಕೆ ಹಾಗೂ ರಾಜ್ಯಕ್ಕೆ ಇರಲಿ ಎಂದು ರಾಜ್ಯಾದ್ಯಂತ ದೇವಾಲಯಗಳಲ್ಲಿ ಹರಕೆ ಕಟ್ಟಿ ಕಾರ್ಯಕರ್ತರು ವಿಶೇಷ ಪೂಜೆ ಸಲ್ಲಿಸುತ್ತಿದ್ದಾರೆ ಎಂದು ಹೇಳಿದರು.
ನಮ್ಮೆಲ್ಲರಿಗೂ ವಿಶೇಷವಾಗಿ ರೈತಾಪಿ ವರ್ಗಗಳಿಗೆ, ಅದರಲ್ಲೂ ಜಾತ್ಯತೀತ ಜನತಾದಳದ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ, ದೇವೇಗೌಡರು ಕುಮಾರರ ಅಭಿಮಾನಿಗಳಿಗೆ ಶುಭ ದಿನ ಇವತ್ತು. ಕಾರಣ, ಈ ದೇಶ ಆಳದಂಥ ಹಿರಿಯ ಮುತ್ಸದ್ದಿ, ಮಣ್ಣಿನ ಮಗ, ಎಲ್ಲರಿಗೂ ಬೇಕಾದಂಥ ವ್ಯಕ್ತಿ ಅಂತ ಯಾರಾದರೂ ಈ ಭಾರತ ದೇಶದಲ್ಲಿದ್ದರೆ ಅದು ಸನ್ಮಾನ್ಯ ಎಚ್.ಡಿ. ದೇವೇಗೌಡ ಸಾಹೇಬರು. ಪೂಜ್ಯರ 92 ವಸಂತಗಳು ತುಂಬಿ ಇವತ್ತಿಗೆ 93ನೇ ವಯಸ್ಸಿಗೆ ಕಾಲಿಡ್ತಾ ಇರ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ಇವತ್ತು ರಾಜ್ಯಾದ್ಯಂತ ದೇವೇಗೌಡರಿಗೆ ವಿಶೇಷವಾಗಿ ಅವರಿಗೆ ಆರೋಗ್ಯ ಕೊಡಲಿ, ಅವರ ಸೇವೆ ಅವಿರತವಾಗಿ ದೇಶಕ್ಕೆ ರಾಜ್ಯಕ್ಕೆ ಇರಲಿ ಅಂಥೇಳಿ ಇಡೀ ರಾಜ್ಯಾದ್ಯಂತ ಎಲ್ಲ ದೇವಸ್ಥಾನಗಳಲ್ಲಿ ಇವತ್ತು ಅವ್ರಿಗೆ ಆರೋಗ್ಯವನ್ನು ಕುರಿತು ಪೂಜೆಯನ್ನು ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಇವತ್ತು ವಿಶೇಷವಾಗಿ ಮಂಡ್ಯ ನಗರದಲ್ಲಿ ಈ ಭಾಗದ ಮುಖಂಡರಾದಂಥ ರಾಮಚಂದ್ರ ಅವರು, ನಗರಸಭಾ ಅಧ್ಯಕ್ಷರು ನಾಗೇಶ್ ಅವರು, ಎಲ್ಲ ನಗರಸಭಾ ಸದಸ್ಯರುಗಳು, ಎಲ್ಲ ಮುಖಂಡರುಗಳೆಲ್ಲ ಸೇರಿ ಇವತ್ತು ನಮ್ಮ ವಿಶೇಷವಾಗಿ ಒಂದು ಪವಿತ್ರವಾದ ಜಾಗ ಇದು ಗಣಪತಿ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ದೇವೇಗೌಡರಿಗೆ ಆರೋಗ್ಯ ಕೊಡಲಿ, ಜೊತೆಗೆ ನಮ್ಮೆಲ್ಲ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಕುಮಾರಣ್ಣವರ ಆರೋಗ್ಯವನ್ನು ಕುರಿತು ಇವತ್ತು ಭಗವಂತನಲ್ಲಿ ಎಲ್ಲರೂ ಪ್ರಾರ್ಥನೆ ಮಾಡಿದ್ದಾರೆ.
ನಗರಸಭೆ ಅಧ್ಯಕ್ಷ ಎಂವಿ ನಾಗೇಶ್ ಮಾತನಾಡಿ, ದೇಶ ಕಂಡ ಮಾಜಿ ಪ್ರಧಾನಮಂತ್ರಿ ಎಚ್.ಡಿ. ದೇವೇಗೌಡ ಅವರು ಪ್ರಪಂಚಕ್ಕೆ ಅತ್ಯುತ್ತಮವಾಗಿ ಹಾಗೂ ಎಲ್ಲರಿಗೂ ಬೇಕಾದವರು. ದೇವರು ಅವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ರೈತಾಪಿ ವರ್ಗಕ್ಕೆ ಅವರ ಸೇವೆ ಇನ್ನೂ ಹೆಚ್ಚು ಲಭಿಸಲಿ ಎಂದು ಶುಭ ಕೋರಿದರು.
ದೇಶ ಕಂಡಂಥ ಉನ್ನತವಾದ ಒಂದು ಅತ್ಯುತ್ತಮ ವ್ಯಕ್ತಿ ಅಂತ ಹೇಳಿ ಏನು ಬಿರುದು ಕೊಟ್ಟಿದ್ದಾರೆ, ನಾವು ಅವ್ರನ್ನ ನಮ್ಮ ತಾತ ಅಂತ ಸ್ವೀಕಾರ ಮಾಡಿದ್ದೀವಿ. ಎಚ್.ಡಿ. ದೇವೇಗೌಡರಿಗೆ ಆರೋಗ್ಯ ಕೊಟ್ಟು ಅವರ ಕುಟುಂಬಕ್ಕೆ ಇನ್ನೂ ಹೆಚ್ಚೆಚ್ಚಾಗಿ ದೇಶಕ್ಕೆ ಸೇವೆ ಮಾಡೋಕ್ಕೆ ಅವ್ರಿಗೆ ಅನುವು ಮಾಡಿಕೊಡ್ಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಈ ದಿನ ಏನು ನಮ್ಮ ಜಾತ್ಯತೀತ ಜನತಾದಳದ ವತಿಯಿಂದ ಅವರಿಗೆ ಆರೋಗ್ಯ ಕೊಡಲಿ ಅಂತ ಏನು ನಾವು ದೇವರಲ್ಲಿ ಬೇಡ್ಕೋಬೇಕು ಅಂತ ಬಂದು ನಮ್ಮ ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ಅನ್ಮುಲ್ ರಾಮಚಂದ್ರನವರೆಲ್ಲ ಒಗ್ಗೂಡಿ ಜೆಡಿಎಸ್ ಕಾರ್ಯಕರ್ತರು, ನಮ್ಮ ನಗರಸಭಾ ಸದಸ್ಯರು ಒಳಗೊಂಡಂತೆ ಅವರು ನಮ್ಮ ದೇಶಕ್ಕೆ ಅಂದರೆ ನಮ್ಮ ಪ್ರಪಂಚಕ್ಕೇ ಅತ್ಯುತ್ತಮ ವ್ಯಕ್ತಿ. ಏಕೆ ಅಂತ ಹೇಳಿದ್ರೆ ದೇವೇಗೌಡರು ನಮಗೆಲ್ಲ ಬೇಕಾದವರು. ಆದ್ದರಿಂದ ನಾವು ಅವರ ಹುಟ್ಟುಹಬ್ಬದ ಅಂಗವಾಗಿ ಎಲ್ಲರೂ ಮಂಡ್ಯ ಜನತೆ ಮತ್ತೊಮ್ಮೆ ಅವರಿಗೆ ಆರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಕಲ್ಪಿಸಿ ಅವ್ರ ಕುಟುಂಬದವರು ಇನ್ನೂ ಹೆಚ್ಚೆಚ್ಚಾಗಿ ನಮ್ಮ ಸೇವೆಗೆ ಅಂದರೆ ನಮ್ಮ ನಾಡಿನ ಸೇವೆಗೆ ಅನುವು ಮಾಡಿಕೊಳ್ಳಿ ಅಂತ ಹೇಳಿ.
ಈ ಸಂದರ್ಭದಲ್ಲಿ ಟಿಕೆ ರಾಮಲಿಂಗಯ್ಯ, ಪುಟ್ಟಸ್ವಾಮಿ, ರವಿ, ಎಂಆರ್ ಮಂಜುನಾಥ, ಶಿವಲಿಂಗ, ಹನಕೆರೆ ನಾಗಪ್ಪ, ನಾಗಮ್ಮ, ಬೋರೇಗೌಡ ಸೇರಿದಂತೆ ಇತರರು ಹಾಜರಿದ್ದರು.